ಎಲ್ಲರಿಗೂ ನಮಸ್ಕಾರ. ಹಣ ಅನ್ನೋದು ಒಂದು ಎನರ್ಜಿ. ಹೇಗೆ ನಾವೆಲ್ಲ ಎನರ್ಜಿನೋ ಅದೇ ಥರ ಹಣ ಕೂಡ ಒಂದು ಎನರ್ಜಿ. ಹಣಕ್ಕೆ ನಾವು ತುಂಬ ಪ್ರಾಮುಖ್ಯತೆ ಕೊಡ್ತೀವಿ, ಯಾಕಂದರೆ ಅದು ನಮ್ಮ ಜೀವನ ನಡೆಸೋಕ್ಕೆ ತುಂಬ ಈಸಿ ಮಾಡಿ ಕೊಡುತ್ತೆ. ನಾವು ಹೇಗೆ ಆ ಮನಿ ಎನರ್ಜಿ ಫ್ರೀಕ್ವೆನ್ಸಿನ ರೀಚ್ ಆಗೋದು, ಈ ವಿಡಿಯೋದಲ್ಲಿ ನಮ್ಮ ಫ್ರೀಕ್ವೆನ್ಸಿನ ಹೇಗೆ ಹಣದ ಫ್ರೀಕ್ವೆನ್ಸಿ ಜೊತೆಗೆ ಮ್ಯಾಚ್ ಮಾಡೋದು, ಆಮೇಲೆ ಅದಕ್ಕೆ ಬೇಕಾಗೋ ಥರ ಮೈಂಡ್ ಸೆಟ್ಟು ಮತ್ತು ಯಾವ್ಯಾವ ಟೆಕ್ನಿಕ್ಸ್ನ ಯೂಸ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಸೊ ನಮ್ಮ ಜೀವನದಲ್ಲಿ ಹಣ ಕಂಟಿನ್ಯೂಸ್ ಆಗಿ ಬರ್ತಾ ಇರಬೇಕು, ಹಾಗೆ ಅದು ಹೆಚ್ಚಾಗ್ತಾ ಇರಬೇಕು ಮತ್ತು ಉಳಿಬೇಕು. ಇದು ಎಲ್ಲರ ಆಸೆ ಆಗಿರುತ್ತೆ ಅಲ್ವಾ? ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂದರೆ, ನಾವು ಹಣದ ಬಗ್ಗೆ ಏನು ಯೋಚನೆ ಮಾಡ್ತೀವಿ. ಸೊ ನಮ್ಮ ತಂದೆ ತಾಯಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ನಮ್ಮ ದೊಡ್ಡವರಿರ್ಬೋದು, ಅಥವಾ ಅಕ್ಕಪಕ್ಕದ ಮನೆಯವ್ರು ಇರ್ಬೋದು, ನ್ಯೂಸಲ್ಲಿ ನೋಡಿರ್ಬೋದು, ಇಲ್ಲ ಯಾವ್ದಾದ್ರು ಹಾಡು ಕೇಳಿಸ್ಕೊಂಡಿರ್ಬೋದು. ಯಾವುದೋ ಒಂದು ರೀತಿಯಲ್ಲಿ ಹಣದ ಬಗ್ಗೆ ನೆಗೆಟಿವ್ ಆಗಿ ನಾವು ಕೇಳಿಸ್ಕೊಂಡಿರ್ತೀವಿ, ಅದು ಪಾಸಿಟಿವ್ ಆಗಿ ಕೂಡ ಕೇಳಿಸ್ಕೊಂಡಿರ್ಬೋದು. ಸೊ ಯಾವಾಗಲೂ ನೆಗೆಟಿವ್ಗೆ ತುಂಬ ಇಂಪಾರ್ಟೆನ್ಸ್ ಇರುತ್ತೆ ಮತ್ತು ಈಸಿ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ. ಸೊ ಆದ್ದರಿಂದ ಆ ನೆಗೆಟಿವ್ ಏನು ಕೇಳಿರ್ತೀವಿ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಳಗಡೆ ಹೋಗಿ ಕೂತ್ಕೊಂಡ್ಬಿಟ್ಟಿರತ್ತೆ. ಈಸಿ, ನಾವು ನೆಗೆಟಿವ್ ಏನಾದರೂ ಒಂದು ಕೇಳಿಸ್ಕೊಂಡಾಗ ತುಂಬ ಈಸಿ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಬಿಡೋದಕ್ಕೆ. ಯಾಕಂದರೆ ಅದಾದರೆ ಗೊತ್ತಿರೋದಲ್ವ ನಮಗೆ, ಓ ನೆಗೆಟಿವ್ ಅಂತ ಅಂದ್ಕೊಂಡ್ರೆ ಅದಕ್ಕೇನು ಚಾಲೆಂಜ್ ಮಾಡೋಕ್ಕೇನು ಇರೋಲ್ಲ. ಇವಾಗ ಪಾಸಿಟಿವ್ ಆಗಿ ನಾವೇನಾದ್ರು ಥಿಂಕ್ ಮಾಡಬೇಕು ಅಂದಾಗ ನಾವು ಚಾಲೆಂಜ್ ಮಾಡಬೇಕಲ್ವ ಅದನ್ನು. ಓ ಇದನ್ನು ಪಾಸಿಟಿವ್ ಆಗಿ ನಾನು ಮಾಡಲೇಬೇಕು ಅಂದಾಗ ನಾವು ತುಂಬ ಚಾಲೆಂಜ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಮಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಕೂಡ ಕಷ್ಟ. ಸೊ ನೆಗೆಟಿವಿಂದು ಏನೇ ಒಂದು ಇನ್ಫಾರ್ಮೇಷನ್ ಬಂದರೂ ಅದನ್ನು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಈಸಿಯಾಗಿ ನಾವು ಹಾಕ್ಬಿಟ್ಟಿರ್ತೀವಿ. ಆ ನೆಗೆಟಿವ್ ಥಾಟ್ಸ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನಿದೆ ಅದು ನಮಗೆ ಹಣನ ಸಂಪಾದನೆ ಮಾಡೋದಕ್ಕೆ ಅಥವಾ ಸಂಪಾದನೆ ಮಾಡಿದ್ರೂ ಕೂಡ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಬಿಡಲ್ಲ. ಯಾಕಂದರೆ ನಾವು ಆ ನೆಗೆಟಿವ್ ಥಾಟನ್ನು ಆಲ್ರೆಡಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹಾಕಿದ್ದೀವಿ. So at the corner of the ಮೈಂಡಲ್ಲಿ ನಮ್ಗೆ ಯಾವಾಗಲೂ ಯೋಚನೆ ಇದ್ದೇ ಇರುತ್ತೆ, ಅಯ್ಯೋ ಈ ಹಣ ಹೊಟ್ಟೋಗ್ಬಿಟ್ರೆ, ಅಯ್ಯೋ ನಾನು ಇನ್ನೂ ಸಂಪಾದನೆ ಮಾಡೋಕ್ಕಾಗಿಲ್ಲ ಅಂದರೆ ಅಂತ ಅಂದ್ಕೊಂಡು. ಫಸ್ಟ್ ನಾವು ಆ ಸುಳ್ಳು ನಂಬಿಕೆನ ತೆಗಿಬೇಕು. ಇದು ತುಂಬ ಇಂಪಾರ್ಟೆಂಟ್ ಆಗಿರೋವಂಥ ಕೆಲಸ. ಯಾವಾಗ ನಾವು ಈ ನೆಗೆಟಿವ್ ಆಗಿರೋ ಥಾಟು ಸಬ್ಕಾನ್ಷಿಯಸ್ ಮೈಂಡಿಂದ ತೆಗಿತೀವಿ, ಆವಾಗ ನಮಗೆ ಈಸಿ ಆಗುತ್ತೆ ಹಣನ ಸಂಪಾದನೆ ಮಾಡೋದು ಹೇಗೆ, ಅದನ್ನು ಹೇಗೆ ಉಳಿಸ್ಕೊಳ್ಳೋದು ಅಂತ. ಈ ನೆಗೆಟಿವ್ ಯೋಚನೆ ಎಲ್ಲಿ ತನಕ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿರುತ್ತೆ ಅಲ್ಲಿ ತನಕ ನೀವು ಯಾವ ಟೆಕ್ನಿಕ್ಸ್ ಯೂಸ್ ಮಾಡಿದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಕ್ಕಲ್ಲ. ನೈಂಟಿ ಫೈವ್ ಪರ್ಸೆಂಟ್ ರಿಸಲ್ಟ್ ಸಿಕ್ಬೋದು, ಏಯ್ಟಿ ಪರ್ಸೆಂಟ್ ರಿಸಲ್ಟ್ ಸಿಕ್ಬೋದು. ಆದರೆ ಯಾವಾಗಲೂ ಒಂದು ಕಾರ್ನರ್ ಆಫ್ the ಮೈಂಡಲ್ಲಿ ನಮಗೆ ಅಯ್ಯೋ ನನ್ನ ದುಡ್ಡು ಹೊಟ್ಟೋದ್ರೆ, ಅಯ್ಯೋ ನನ್ನ ಕೈಲಿ ಇನ್ನೂ ಸಂಪಾದನೆ ಮಾಡೋಕ್ಕಾಗಿಲ್ಲ ಅಂದರೆ ಅನ್ನೋದು ಒಂದು ತಲೆನಲ್ಲಿ ಕೂತ್ಕೊಂಡಿರತ್ತೆ. ಸೊ ಆವಾಗ ಅದು ಹೇಗಾದರೂ ಮಾಡಿ ಆ ದುಡ್ಡನ್ನು ವಾಪಸ್ ಹೋಗುತ್ತೆ, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಅದನ್ನು ಕಳ್ಕೊಳ್ತೀರ. ಸೊ ಅದಕ್ಕೆ ಈ ನೆಗೆಟಿವ್ ಥಾಟ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ಕೂಡಿಸಿದ್ದೀವಿ ಅದನ್ನು ತೆಗೆಯೋದಕ್ಕೆ ಎರಡು ಆ್ಯಕ್ಟಿವಿಟೀಸ್ ಮಾಡಿ. ಫಸ್ಟು ನೆಗೆಟಿವ್ ಏನಿದೆ ಮನಸ್ಸಲ್ಲಿ ಅದನ್ನು ಬರಿಬೇಕು. ಸೊ ಯಾವ್ದು ರೀತಿಯಲ್ಲಿ ನಿಮಗೆ ಹಣದ ಬಗ್ಗೆ ಒಂಥರ ಭಯ ಇದೆ, ಒಂಥರ ಯೋಚನೆ ಇದೆ, ಏನು ನೆಗೆಟಿವ್ ಥಾಟ್ಸ್ ಇದೆ ಅದನ್ನು ಫಸ್ಟು ಬರೀರಿ. ಮನಸ್ಸಲ್ಲಿ ಇರೋದನ್ನು ಏನು ಮನಸ್ಸಿಗೆ ಬರುತ್ತೋ ಅದನ್ನು ಬರಿತಾ ಹೋಗೋದು. ಸೊ ಅದ್ರ ಬಗ್ಗೆ ನಾವು ಅಯ್ಯೋ ಪಾಸ್ಟ್ ಟೆನ್ಸಲ್ಲಿ ಬರಿಬೇಕಾ, ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕಾ, ಫ್ಯೂಚರ್ ಟೆನ್ಸಲ್ಲಿ ಬರಿಬೇಕಾ, ಅದೆಲ್ಲ ಏನು ಯೋಚನೆ ಮಾಡೋದು ಬೇಕಾಗಿಲ್ಲ. ಏನು ಮನಸ್ಸಿಗೆ ಬರುತ್ತೋ ಅದನ್ನು ಸುಮ್ಮನೆ ಬರಿತಾ ಹೋಗೋದು. ಬರೆದ್ಬಿಟ್ಟು ಅದನ್ನು ಓದದೇನೆ, ತುಂಬ ಇಂಪಾರ್ಟೆಂಟು, ಓದಬಾರ್ದು. ಓದದೇನೆ ಸುಟ್ಬಿಡಿ, ಇಲ್ಲಾಂದರೆ ಹರಿದ್ಬಿಟ್ಟು ಬಿಸಾಕ್ಬಿಡಿ. ಸೊ ಯಾವ ರೀತಿ ಮಾಡಿದ್ರು ಕೂಡ that's fine, ಆದರೆ ಓದಬಾರ್ದು, ಅದು ತುಂಬ ಇಂಪಾರ್ಟೆಂಟು. ಸೊ ಎರಡನೇ ಮೆಥಡ್ ಏನು ಅಂತಂದರೆ, ತುಂಬ ಜನಕ್ಕೆ ಬರೆಯೋಕ್ಕೆ ನಮ್ಗೆ ತುಂಬ ಕಷ್ಟ ಆಗತ್ತೆ, ನಮಗೆ ಬರೆಯೋಕ್ಕೆ ಸಾಧ್ಯನೇ ಇಲ್ಲ, ನಮ್ಮ ಕೈಲಾಗ ಅಂತ ಬೇಜಾರು ಮಾಡ್ಕೊಳ್ತಾರಲ್ಲ, ಅಂಥವ್ರು ಏನು ಮಾಡ್ಬೋದು, ಒಂದು ಗ್ಲಾಸಲ್ಲಿ ನೀರು ತೊಗೊಳ್ಳಿ. ಯಾವ ಗ್ಲಾಸ್ ಆದರೂ ಪರವಾಗಿಲ್ಲ, ಸ್ಟೀಲ್ ಇರ್ಬೋದು ಅಥವಾ ಗಾಜಿನ ಲೋಟ ಇರ್ಬೋದು, ಯಾವುದಾದ್ರೂ ತೊಂದರೆ ಇಲ್ಲ. ಸೊ ಒಂದು ಗ್ಲಾಸಲ್ಲಿ ನೀರು ತೊಗೊಳ್ಳಿ. ನೀರು ತೊಗೊಂಡು ಆ ನೀರಿಗೆ ನಿಮ್ಮಲ್ಲಿ ಏನೇನು ನೆಗೆಟಿವ್ ಥಾಟ್ಸ್ ಇದೆ ಇದನ್ನು ಎಲ್ಲ ಆ ನೀರಿಗೆ ಹೇಳಬೇಕು. ಯಾವ ರೀತಿನಲ್ಲಿ ಬೇಕಾದ್ರೂ ಹೇಳಿ, present tense, past tense, future tense ಪರವಾಗಿಲ್ಲ. ಆಮೇಲಿಂದ ಒಂದು ಅರ್ಧ ಗಂಟೆ ಬಿಟ್ಬಿಡಿ ಅದನ್ನು, ಆ ನೀರನ್ನು. ಆಮೇಲೆ ಆ ನೀರನ್ನು ತೊಗೊಂಡೋಗಿ ಚೆಲ್ಬಿಡಿ. ನಿಮ್ಮ ಮನೆ ಸಿಂಕಲ್ಲಿರ್ಬೋದು, ಇಲ್ಲ ಬಾತ್ರೂಮಲ್ಲಿ ಇರ್ಬೋದು, ಫ್ಲಶ್ ಮಾಡಿಬಿಡ್ಬೋದು, ಎಲ್ಲಾದರೂ ತೊಂದರೆ ಇಲ್ಲ. ಆ ನೀರನ್ನು ಚೆಲ್ಬಿಡಿ, ಗಿಡಕ್ಕೆ ಮಾತ್ರ ಹಾಕಿಬಿಡಿ. ಸೊ ಈ ಥರ ನೀವು ಒಂದು ವಾರ ಈ ನೆಗೆಟಿವ್ ರಿಮೂವಿಂಗ್ ಆ್ಯಕ್ಟಿವಿಟಿ ಮಾಡಬೇಕು. ಅಕಸ್ಮಾತ್ ನಿಮಗೆ ಎರಡೂ ಆ್ಯಕ್ಟಿವಿಟಿನೂ ಮಾಡಬೇಕು ಅಂತಂದರೆ ಈ ಎರಡೂ ಆ್ಯಕ್ಟಿವಿಟಿ ಕೂಡ ನೀವು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಎಷ್ಟು ಸಲ ಬೇಕಾದರೂ ಈ ಆ್ಯಕ್ಟಿವಿಟಿ ಮಾಡ್ಬೋದು ಒಂದು ದಿನಕ್ಕೆ. ಸೊ ಆ ಥರ ಒಂದು ವಾರ ಖಂಡಿತವಾಗ್ಲೂ ಈ ಆ್ಯಕ್ಟಿವಿಟಿ ಮಾಡಬೇಕು. ಸೊ ಒಂದು ವಾರ ಈ ಆ್ಯಕ್ಟಿವಿಟಿ ಮಾಡಾದಮೇಲೆ ನೀವು ಒಂದು ಅಫರ್ಮೇಷನ್ ಮಾಡ್ಕೊಳ್ತೀರ. ಸಿಂಪಲ್ಲಾಗಿಡಿ ಅಫರ್ಮೇಷನ್ನ. ಆಮೇಲಿಂದ ಅದು ಪ್ರೆಸೆಂಟ್ ಟೆನ್ಸಲ್ಲಿ ಇರಬೇಕು ಅಫರ್ಮೇಷನ್ನು. ಇವಾಗ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಅಫರ್ಮೇಷನ್ನು ತುಂಬ ಈಸಿಯಾಗಿರುವಂಥದ್ದು, ಸಿಂಪಲ್ ಆಗಿರುವಂಥ ಇನ್ಫಾರ್ಮೇಷನ್ನು. ಇದನ್ನು ನಾನು ಕೂಡ ಯೂಸ್ ಮಾಡಿದ್ದೀನಿ ಸ್ಟಾರ್ಟಿಂಗಲ್ಲಿ. ಆಮೇಲಿಂದ ಇವಾಗ ನಾನು ತುಂಬ ಕಾಂಪ್ಲಿಕೇಟೆಡ್ ಆಗಿರುವಂಥದ್ದು ಟೆಕ್ನಿಕ್ಸ್ಗಳನ್ನೆಲ್ಲ ಮಾಡ್ತೀನಿ. ಬಟ್ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಿಂಪಲ್ ಸಿಂಪಲ್ ಆಗಿರುವಂಥ ಆ್ಯಕ್ಟಿವಿಟೀಸ್ ಹೇಳಿಕೊಡ್ತೀನಿ. ಈಸಿ ಆ್ಯಂಡ್ ಎಫರ್ಟ್ಲೆಸ್ ಆಗಿ ನೀವು ಮಾಡ್ಬೋದು. ಸೊ ಈ ಅಫರ್ಮೇಷನ್ ಏನು ಅಂತಂದರೆ, ನನ್ನ ಜೀವನದಲ್ಲಿ ಹಣ ಸುಲಭವಾಗಿ ಬರ್ತಾ ಇದೆ, ಬೆಳೀತಾ ಇದೆ, ನನ್ನ ಜೊತೆ ಸದಾ ಇದೆ.
Thank you, thank you, thank you. So ಈ ಅಫರ್ಮೇಷನ್ನ ಬೆಳಗ್ಗೆ ಎದ್ದಿದ ತಕ್ಷಣ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಆಮೇಲಿಂದ ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಹೇಳ್ಕೊಳ್ಳಿ. ಹಾಗೆ ಇಡೀ ದಿನದಲ್ಲಿ ನಿಮಗೆ ಯಾವಾಗ ಯಾವಾಗ ನೆನಪಾಗುತ್ತೋ ಆವಾಗೆಲ್ಲನೂ ಈ ಅಫರ್ಮೇಷನ್ಸ್ನ ಹೇಳ್ಕೊಳ್ತಾ ಇರಿ. ಸೊ ಈಸಿಯಾಗಿಡೋದ್ರಿಂದ ಏನಾಗುತ್ತೆ, ಅಫರ್ಮೇಷನ್ನು ಅದನ್ನು ನೀವು ಬಾಯ್ಪಾಠ ಮಾಡ್ಕೊಂಡು ಬಿಡ್ಬೋದು. ಆಮೇಲೆ ಯಾವಾಗ ಬೇಕು ಅನ್ಸುತ್ತೋ, ಯಾವಾಗ ಮನ್ಸಿಗೆ ಬರುತ್ತೋ, ಯಾವಾಗ ನೆನಪಾಗುತ್ತೋ ಅವಾಗೆಲ್ಲ ನೀವು ಅದನ್ನು ಹೇಳ್ಕೊಳ್ತಾ ಇರ್ಬೋದು. ಸೊ ಈ ಅಫರ್ಮೇಷನ್ನ ಒಂದು ಚೀಟಿಯಲ್ಲಿ ಬರೆದುಬಿಟ್ಟು ನೀವು ನಿಮ್ಮ ಪರ್ಸು ಅಥವಾ ನಿಮ್ಮ ವಾಲೆಟ್ಟು ಇರುತ್ತಲ್ಲ ಅದರಲ್ಲಿ ಕೂಡ ಇಟ್ಬಿಡಿ. ಹಾಗೆ ಇನ್ನೊಂದು ಚೀಟಿನಲ್ಲಿ ಬರೆದ್ಬಿಟ್ಟು ಅದನ್ನು ನಿಮ್ಮ ದಿಂಬಿನ ಕೆಳಗಡೆ ಇಡಿ. ಈ ಚೀಟಿನ ಬರೆದ್ಬಿಟ್ಟು ಇಡೋಕ್ಕೆ ಮುಂಚೆ ನೀವು ಮೆಡಿಟೇಟ್ ಮಾಡ್ತೀರಲ್ವ, ಆವಾಗ ಈ ಚೀಟಿನ ಕೈನಲ್ಲಿ ಇಟ್ಕೊಂಡು it is done, it is done, it is done, so mote it be, thank you, thank you, thank you ಅಂತ ಹೇಳಿ ಆಮೇಲೆ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ ಒಂದು ಚೀಟಿನ. ಆಮೇಲೆ ಇನ್ನೊಂದು ಚೀಟಿನ ದಿಂಬಿನ ಕೆಳಗಡೆ ಇಡಿ. ನೀವು ಅಕಸ್ಮಾತ್ ಏನಾದ್ರು ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಹತ್ರ ಬಾಕ್ಸ್ ಇರುತ್ತಲ್ಲ, ಆ ಬಾಕ್ಸಲ್ಲಿ ಕೂಡ ಇನ್ನೊಂದು ಚೀಟಿ ಬರೆದ್ಬಿಟ್ಟು ಮೆಡಿಟೇಟ್ ಮಾಡಿ ನಿಮ್ಮ ಇಂಟೆನ್ಷನ್ ಏನು, ನಿಮ್ಮ ಸಂಕಲ್ಪ ಏನು ಅದನ್ನು ಹೇಳಿಬಿಟ್ಟು ಆಮೇಲಿಂದ ಆ ಬಾಕ್ಸಲ್ಲಿ ಹಾಕಿ. ಅಕಸ್ಮಾತ್ ನೀವು ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡೋದು ಅನ್ನೋ ವಿಡಿಯೋ ನೋಡಿಲ್ಲ ಅಂದರೆ ನಾನು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ವಿಡಿಯೋನ, ಖಂಡಿತವಾಗ್ಲೂ ಅದನ್ನು ವಾಚ್ ಮಾಡಿ ನೀವು. ಆಮೇಲಿಂದ ನಿಮಗೆ ಗೊತ್ತಾಗುತ್ತೆ ಹೇಗೆ ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡೋದು ಅಂತ. ಸೊ ಈ ಅಫರ್ಮೇಷನ್ಸ್ನ ನೀವು ರಾತ್ರಿ ಹೇಳ್ತೀರಲ್ವ ಮಲ್ಕೊಳ್ಳೋಕೆ ಮುಂಚೆ, ಸೊ ಹೇಳಿಬಿಟ್ಟು ಆಮೇಲಿಂದ ವಿಜುವಲೈಸ್ ಮಾಡಬೇಕು. ನೀವು ವಿಜುವಲೈಸ್ ಮಾಡಬೇಕು, ನಿಮ್ಮ ಹತ್ರ ತುಂಬ ಹಣ ಇದೆ, ಆಮೇಲಿಂದ ನೀವು ಅಬಂಡೆಂಟಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀರಾ ಅಂತ. ಸೊ ನಿಮ್ಮ ಹತ್ರ ಹಣ ಇದ್ದಾಗ ನೀವು ಯಾವ ಥರ ಬಟ್ಟೆ ಹಾಕ್ಕೊಳ್ತೀರಾ, ಯಾವ ಥರ ಮನೇಲಿರ್ತೀರಾ, ಯಾವ ಥರ ಗಾಡಿ ಓಡಿಸ್ತೀರಾ, ಯಾವ ಥರ ನಡ್ಕೋತೀರಾ, ನಿಮ್ಮ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಎಷ್ಟು ದುಡ್ಡು ಇದೆ ಅಂತ ನೀವು ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಸೊ ಅದನ್ನೆಲ್ಲನೂ ನೀವು ಕ್ಲಿಯರಾಗಿ ವಿಜುವಲೈಸ್ ಮಾಡ್ಕೊಳ್ಬೇಕು. ಸೊ ವಿಜುವಲೈಸ್ ಮಾಡಿಕೊಂಡು ಆಮೇಲಿಂದ thank you, thank you, thank you ಅಂತ ಹೇಳಿ ಸೇಮ್ ಅಫರ್ಮೇಷನ್ನ ಒಂದು ಬಾಟಲಲ್ಲಿ ನೀರು ತೊಗೊಳ್ಳಿ. ಒಂದು ಬಾಟ್ಲಲ್ಲಿ ನೀರು ತೊಗೊಂಡು ಅದಕ್ಕೆ ಇವಾಗ ಏನು ಅಫರ್ಮೇಷನ್ ಹೇಳಿದೆ ನಾನು, ಸೇಮ್ ಅಫರ್ಮೇಷನನ್ನು ಆ ನೀರಲ್ಲಿ ಹನ್ನೊಂದು ಸಲ ಹೇಳಬೇಕು. ಹೇಳಿಬಿಟ್ಟು it is done, it is done, it is done, so mote it be, thank you, thank you, thank you ಅಂತ ಹೇಳಿ ನೀರಿನ ಬಾಟ್ಲನ್ನು ಮುಚ್ಚಿಟ್ಬಿಟ್ಟು ಅದನ್ನು ಬಿಟ್ಬಿಡಿ. ರಾತ್ರಿ ಇಡೀ ಅದು ಹಾಗೇ ಇರಲಿ. ಆಮೇಲೆ ನೆಕ್ಸ್ಟ್ ಡೇ ಇಡೀ ದಿನದಲ್ಲಿ ಯಾವಾಗ ಬೇಕಾದರೂ ಎಷ್ಟು ಸಲ ಬೇಕಾದರೂ ಆ ನೀರನ್ನು ಕುಡಿಬೇಕು, ಆಯಿತಾ? ಸೊ ಅದು ಒಂದು ಈಸಿಯಾಗಿರುವಂಥ ಟೆಕ್ನಿಕ್ಕು. ಯಾಕಂದರೆ ವಾಟರ್ ಟೆಕ್ನಿಕ್ಕು ತುಂಬ ಈಸಿ ಟೆಕ್ನಿಕ್ಕು ಇರೋದರಲ್ಲಿ ಎಲ್ಲದಕ್ಕಿಂತ ಈಸಿಯೆಸ್ಟ್ ಟೆಕ್ನಿಕ್ಕು ವಾಟರ್ ಟೆಕ್ನಿಕ್ ಅದು. ಸೊ ಅದರಲ್ಲಿ ನೀವು ಬರೀ ನಿಮ್ಮ ಆಸೆಗಳನ್ನ ಹೇಳೋದು, ಆಮೇಲೆ ಆ ನೀರನ್ನು ಕುಡಿಯೋದು. ನಮ್ಮ ಬಾಡಿನಲ್ಲಿ ಹೇಗೂ ಸೆವೆಂಟಿ ಪರ್ಸೆಂಟು ವಾಟರು ಮತ್ತು ವಾಟರಲ್ಲಿ ಮೆಮೊರಿ ಪವರ್ ಇರುತ್ತೆ.
ಸೊ ಆ ನೀರಿನಲ್ಲಿ ಮೆಮೊರಿ ಪವರ್ ಇರುತ್ತೆ. ಸೊ ನೀವು ಏನು ಹೇಳ್ತೀರಾ ನೀರಿಗೆ, ಅದು ನಿಮ್ಮ ಬಾಡಿನಲ್ಲಿ ಹೋಗಿ ಅದಕ್ಕೆ ಬೇಕಾಗೋ ಅಂಥ ಸರ್ಕಮ್ಸ್ಟೆನ್ಸಸ್ನ ಕ್ರಿಯೇಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರೀಚ್ ಆಗಿರೋದ್ರಿಂದ ಅದು ನಿಮ್ಮ ಸೊ ನಿಮಗೆ ಹಣ ಪಡೆಯೋದಕ್ಕೆ ಯಾವ್ಯಾವ ಥರ ಅನುಕೂಲಗಳಾಗಬೇಕು, ಯಾವ್ಯಾವ ಥರ ಐಡಿಯಾಸ್ ಬರಬೇಕು ಅಂತಿರುತ್ತೆ, ಆಪರ್ಚುನಿಟೀಸ್ ಇರುತ್ತೆ, ಸಿಂಕ್ರೊನೈಸೇಷನ್ಸ್ ಇರುತ್ತೆ. ಸೊ ಅದನ್ನೆಲ್ಲ ಗಮನ ಕೊಡ್ತಾ ಬನ್ನಿ. ಸೊ ಈ ಪಾಸಿಟಿವ್ ಅಫರ್ಮೇಷನ್ ಹೇಳೋ ಅಂಥ ಆ್ಯಕ್ಟಿವಿಟಿ, ವಾಟರ್ ಟೆಕ್ನಿಕ್ಕು, ಅದನ್ನೆಲ್ಲನೂ ನೀವು ನೈಂಟಿ ಡೇಸ್ ಮಾಡಬೇಕು. ಕಂಟಿನ್ಯೂಯಸ್ ಆಗಿ ಖಂಡಿತವಾಗ್ಲೂ ನೈಂಟಿ ಡೇಸ್ ಮಾಡಬೇಕು. ಸೊ ಆ ನೈಂಟಿ ಡೇಸಲ್ಲಿ ನಿಮಗೆ ಯಾವುದಾದ್ರೂ ಒಂದು ಐಡಿಯಾ ಬರುತ್ತೆ, ಇಲ್ಲ ಯಾರ ಮೂಲಕ ಆದರೂ ನಿಮಗೆ ಒಂದು ಜಾಬ್ ಸಿಕ್ಕೋ ಥರ ಆಗತ್ತೆ, ಇಲ್ಲ ಅಂತಂದರೆ ಯಾವುದಾದ್ರು ಸೈಡ್ ಹಸಲ್ ಮಾಡ್ತೀರಾ, ಏನಾದರೂ ಒಂದು ಹಣ ಸಂಪಾದನೆ ಮಾಡುವಂಥ ಒಂದು ಆಪರ್ಚುನಿಟಿ ಅಥವಾ ಕೆಲವು ಆಪರ್ಚುನಿಟಿಗಳು ಬಂದೇ ಬರುತ್ತೆ ನಿಮ್ಮ ಈ ನೈಂಟಿ ಡೇಸಲ್ಲಿ. ಸೊ ಈ ನೈಂಟಿ ಡೇಸ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಳಗಡೆ ಹೋಗಿ ಕೂತ್ಕೊಂಡ್ಬಿಡುತ್ತೆ, ಅದು ನಿಮ್ಮ ಹ್ಯಾಬಿಟ್ ಆಗೋಗ್ಬಿಡುತ್ತೆ. ಸೊ ಆದ್ದರಿಂದ ಈಸಿ ಆಗುತ್ತೆ. ನೈಂಟಿ ಡೇಸ್ ಆದಮೇಲೆ ಮಾಡ್ಬೋದಾ ಅಂತಂದು ಕೇಳೋದಾದರೆ ಖಂಡಿತವಾಗ್ಲೂ ಮಾಡ್ಬೋದು. ಕಂಟಿನ್ಯೂಯಸ್ ಆಗಿ ನಾವು ಎಷ್ಟು ದಿನ ಬೇಕಾದರೂ, ಎಷ್ಟು ವರ್ಷಗಳು ಬೇಕಾದರೂ ಮಾಡ್ಬೋದು. ನಾನು ಇವತ್ತಿಗೂ ಕೂಡ ಈ ಆ್ಯಕ್ಟಿವಿಟೀಸ್ನೆಲ್ಲನೂ ಮಾಡ್ತೀನಿ. ಸೊ ನನಗೆ ಅದರಿಂದ ಬರೀ ಬೆನಿಫಿಟ್ಸೇ ಕಾಣುತ್ತೆ ಹೊರತು ಏನೂ ಪ್ರಾಬ್ಲಮ್ ಕಾಣಿಸಿಲ್ಲ. ಸೊ ಕಂಟಿನ್ಯೂ ಮಾಡೋಕ್ಕೆ ನಿಮಗೆ ಆಸೆ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕಂಟಿನ್ಯೂ ಮಾಡಿ. ಆದರೆ ಈ ನೈಂಟಿ ಡೇಸ್ ನೀವು ಈ ಆ್ಯಕ್ಟಿವಿಟಿ ಮಾಡುವಾಗ, ಈ ಪಾಸಿಟಿವ್ ಥಿಂಕಿಂಗು ಮತ್ತು ಅಫರ್ಮೇಷನ್ಸ್ ಮಾಡುವಾಗ ನೀವು ಒಂದು ಸಲ ಕೂಡ ನೆಗೆಟಿವ್ದು ಏನೂ ಮಾತಾಡಬಾರ್ದು, ನೆಗೆಟಿವ್ ಏನು ಯೋಚನೆ ಮಾಡಬಾರ್ದು, ನೆಗೆಟಿವ್ ಏನು ಕೇಳಬಾರ್ದು. ಇದು ತುಂಬ ಇಂಪಾರ್ಟೆಂಟು. ಸೊ ಯಾವಾಗ ನೀವೇನಾದರೂ ಒಂದು ನೆಗೆಟಿವ್ ಕೇಳ್ತೀರಾ, ಆವಾಗ ತಿರ್ಗಾ ನೀವು ಆಟೋಮೆಟಿಕ್ಕಾಗಿ ಅಯ್ಯೋ ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಕಾಸಿಲ್ಲ, ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ ಅಂದ್ಕೊಂಡು ಶುರು ಮಾಡಿಬಿಡ್ತೀರಾ. ಸೊ ಅದೇ ಫೀಲಿಂಗು ಕೊಡೋಕ್ಕೆ ಶುರು ಮಾಡ್ತೀರಾ. ಆವಾಗ ಯೂನಿವರ್ಸಿಂದ ಅದನ್ನೇ ವಾಪಸ್ ಪಡಿತೀರಾ. ಸೊ ಆದ್ದರಿಂದ ಈ ನೈಂಟಿ ಡೇಸು ಆದಷ್ಟು ನೋಡಿ ನೀವು ಏನೂ ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು, ಎಸ್ಪೆಷಲಿ ದುಡ್ಡಿನ ಬಗ್ಗೆ ನೆಗೆಟಿವ್ ಆಗಿ ಏನೂ ಮಾತಾಡಬಾರ್ದು. ನನ್ನ ಹತ್ರ ದುಡ್ಡಿಲ್ಲ, ನಾನು ಅಫೋರ್ಡ್ ಮಾಡೋಕ್ಕಾಗಲ್ಲ, ನಂಗೆ ಇದು ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಒಂದು ಸಲ ಕೂಡ ನಿಮ್ಮ ಬಾಯಿಂದ ಬರಬಾರ್ದು. ಆ ನೈಂಟಿ ಡೇಸು ಆದಷ್ಟು ನೋಡಿ ಗುಡ್ ವೈಬ್ಸ್ ಕೊಡೋಕ್ಕೆ, ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೆ, ಪಾಸಿಟಿವ್ ಆಗಿ ಮಾತಾಡೋಕ್ಕೆ. ಅಕಸ್ಮಾತ್ ಏನಾದರೂ ನಿಮಗೆ ಅನ್ಸುತ್ತೆ ಇವಾಗ ನನಗೆ ಇದು ತೊಗೊಳಕ್ಕಾಗಲ್ಲ ಅಂದಾಗ ಖಂಡಿತವಾಗ್ಲೂ ಇದನ್ನು ನಾನು ಒಂದಿನ ತೊಗೊಳ್ತೀನಿ ಅಂತ ಹೇಳಿ, ಆಯಿತಾ? ಸೊ ಆವಾಗ ಏನಾಗುತ್ತೆ, ನೀವು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಸುಳ್ಳು ಹೇಳ್ತಾ ಇಲ್ಲ, ಖಂಡಿತವಾಗ್ಲೂ ನಾನು ಇದನ್ನು ಒಂದಿನ ತೊಗೊಳ್ತೀನಿ ಅಂದಾಗ ಏನಾಗುತ್ತೆ, ಎಸ್ ನನ್ನ ಕೈಲಿಂದ ಇದನ್ನು ತೊಗೊಳ್ಳೋಕ್ಕೆ ಸಾಧ್ಯ ಇದೆ ಅಂತ ಆಗತ್ತೆ ಅಲ್ವಾ? ಸೊ ಆ ಥರ ನಿಮ್ಮ ಫೀಲಿಂಗ್ಸು, ಆ ಥರ ನಿಮ್ಮ ಮಾತುಗಳು ಬರಬೇಕು. ಸೊ ಆ ಥಾಟ್ಸು ನಿಮ್ಮಲ್ಲಿ ಬರಬೇಕು. ಆವಾಗ ನೀವು ನೋಡ್ತೀರಾ ಹೇಗೆ ಚೇಂಜಸ್ ಆಗತ್ತೆ ಅಂತ.
ನನ್ನ ಚಾನಲಲ್ಲಿ ಒಂದು ಮನಿ ಅಫರ್ಮೇಷನ್ದಿಂದ ಒಂದು ವಿಡಿಯೋ ಇದೆ, ಬೇಕಂದರೆ ನಿಮಗೆ ಇಷ್ಟ ಇತ್ತು ಅಂತಂದರೆ ಅದನ್ನು ಕೂಡ ಕೇಳ್ಬೋದು. ಸೊ ಅದು ರಿಪೀಟೆಡ್ ಆಗಿ ಕೇಳ್ತಾ ಕೇಳ್ತಾ ಏನಾಗುತ್ತೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನೀವು ಚೇಂಜ್ ಮಾಡ್ತಾ ಹೋಗ್ತೀರಾ. ನಿಮ್ಮಲ್ಲಿರೋ ಆ ನೆಗೆಟಿವ್ ಬಿಲೀಫ್ಸ್ ಹೋಗಿ ಪಾಸಿಟಿವ್ ಬಿಲೀಫ್ ಬರುತ್ತೆ. ಇಲ್ಲ ನೀವೇ ನಿಮ್ಮ ಅಫರ್ಮೇಷನ್ಸ್ನ ನೀವು ಮಾಡ್ಕೊಳ್ತೀರಾ ಅಂತ ಅನ್ನೋದಾದರೆ ನಿಮ್ಮ ಫೋನಲ್ಲಿ ನಿಮ್ಮ ವಾಯ್ಸಿಂದನೇ ನೀವು ಅಫರ್ಮೇಷನ್ ಮಾಡಿಕೊಂಡು ಅದನ್ನು ಕೂಡ ಎವ್ರಿ ಡೇ ಕೇಳ್ತಾ ಬನ್ನಿ. ನೀವು ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಕೇಳ್ಕೊಳ್ಳಿ, ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಚಾಂಟ್ ಮಾಡ್ತಾಯಿರಿ. ಆಮೇಲೆ ಈ ವಾಟರ್ ಟೆಕ್ನಿಕನ್ನು ಮಾಡಿ. ಸೊ ಇದೆಲ್ಲ ಈಸಿ ಆ್ಯಂಡ್ ಸಿಂಪಲ್ ಆಗಿರುವಂಥ ಟೆಕ್ನಿಕ್ಸ್ ಹೇಳ್ಕೊಟ್ಟಿದ್ದೀನಿ. ಇದು ಸಿಂಪಲ್ ಆ್ಯಂಡ್ ಈಸಿ ಆಗಿರೋವಂಥ ಟೆಕ್ನಿಕ್ಕು. ಈ ಟೆಕ್ನಿಕನ್ನು ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟು ನಿಮ್ಮ ಮನೆಯಲ್ಲಿ ಹಣ ಬಂದೇ ಬರುತ್ತೆ. ಇದೆಲ್ಲನೂ ನೀವು ಎಷ್ಟು ಬಿಲೀವ್ ಮಾಡ್ತೀರಾ, ನೀವೆಷ್ಟು ಟ್ರಸ್ಟ್ ಮಾಡ್ತೀರಾ, ನಿಮ್ಮ ಮೈಂಡ್ ಸೆಟ್ಟನ್ನು ನೀವು ಎಷ್ಟು ಚೇಂಜ್ ಮಾಡ್ಕೊಂಡಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಬೇಗ ಇದು ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡು, ಮತ್ತು ಎಷ್ಟು ಪರ್ಮನೆಂಟಾಗಿ ವರ್ಕ್ ಆಗುತ್ತೆ ಅಂತ. ಸೊ ಎಲ್ಲ ಇರೋದು ನಿಮ್ಮ ಕೈನಲ್ಲೇ. ನಿಮ್ಮ ಮೈಂಡನ್ನು ಮಾತ್ರ ನೀವು ಚೇಂಜ್ ಮಾಡಬೇಕಾಗಿರೋದು, ನಿಮ್ಮ ಥಾಟ್ಸನ್ನು ಮಾತ್ರ ಚೇಂಜ್ ಮಾಡಬೇಕಾಗಿರೋದು, ನಿಮ್ಮ ಥಿಂಕಿಂಗನ್ನು ಮಾತ್ರ ಚೇಂಜ್ ಮಾಡಬೇಕಾಗಿರೋದು. ಸೊ ಈ ರೀತಿ ಸಿಂಪಲ್ ಆ್ಯಂಡ್ ಈಸಿ ಟೆಕ್ನಿಕ್ ಮಾಡಿ ನಿಮ್ಮ ಲೈಫನ್ನು ನೀವು ಚೇಂಜ್ ಮಾಡ್ಕೊಳ್ಬೋದು. ನಿಮ್ಮ ಲೈಫಲ್ಲಿ ಅಬಂಡೆಂಟ್ ಆಫ್ ಮನಿನ ಅರ್ನ್ ಮಾಡ್ಬೋದು, ನೀವು ಪಡಿಬೋದು ಅಂತ ಅನ್ನುವಾಗ ಯಾಕೆ ಮಾಡಬಾರ್ದು? ಸೊ ಥಿಂಕ್ ಮಾಡಿ, ಖಂಡಿತವಾಗ್ಲೂ ಈ ಟೆಕ್ನಿಕನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಈಸಿ ಆ್ಯಂಡ್ ಎಫರ್ಟ್ಲೆಸ್ ಆಗಿದೆ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.